ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಗಿಲ್ಲಿ ಅಭಿಮಾನಿಗಳ ಕಡೆಯಿಂದ ನಡೆದ ಹೊಸ ಹಾವಳಿ, ರಜತ್ ಕಮೆಂಟ್ ಸೆಕ್ಷನ್ ಆಫ್ ಮಾಡಿದ್ ಯಾಕೆ, ಎಲ್ಲ ವಿವರಗಳನ್ನ ನಿಮಗಾಗಿ ಸಿಂಪಲ್ ಆಗಿ ಕ್ಲಿಯರ್ ಆಗಿ ಹೇಳ್ತೀನಿ. ಶುರು ಮಾಡೋಣ. ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಇತ್ತೀಚಿನ ಘಟನೆ ಮತ್ತೆ ಫ್ಯಾನ್ಸ್ ನಡುವೆ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಒನ್ ಮ್ಯಾನ್ ಶೋ ಅಂತ ಕರೆಸ್ಕೊಳ್ತಿರುವ ಗಿಲ್ಲಿ ನಟನನ್ನ ಮಾಜಿ ಸ್ಪರ್ಧಿ ರಜತ್ ಮತ್ತೆ ಕೆಣಕಿದ್ದಾರೆ. ಅದರ ಬೆನ್ನಲ್ಲೇ ಗಿಲ್ಲಿ ಅಭಿಮಾನಿಗಳು ರಜತ್ ವಿರುದ್ಧ ತಮ್ಮದೇ ಸ್ಟೈಲ್ನ ಹಾವಳಿ ಶುರು ಮಾಡಿದ್ದಾರೆ. ರಜತ್ ಯಾವ ರೀಲ್ಸ್ ಅಥವಾ ಫೋಟೋ ಹಾಕಿದ್ರೂ ಕಮೆಂಟ್ ಸೆಕ್ಷನ್ ಒಂದೇ ಪದಗಳಿಂದ ತುಂಬಿತ್ತು: ಗಿಲ್ಲಿ, ಗಿಲ್ಲಿ, ಗಿಲ್ಲಿ. ಇಷ್ಟೊಂದು ಸ್ಪ್ಯಾಮ್ ಮಾಡಿ ರಜತ್ ಬೇಸತ್ತು ಕಮೆಂಟ್ ಸೆಕ್ಷನ್ ಆಫ್ ಮಾಡಿಬಿಟ್ಟಿದ್ದಾರೆ. ಗಿಲ್ಲಿ ಫ್ಯಾನ್ಸ್ನ ಕೌಂಟರ್. ಗಿಲ್ಲಿ ಅಭಿಮಾನಿಗಳು ರಜತ್ಗೆ ಸ್ಟ್ರಾಂಗ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಇದೇ ಗಿಲ್ಲಿ ತಾಕತ್ತು, ಗಿಲ್ಲಿ ತಂಟೆಗೆ ಬರಬೇಡ ರಜತ್, ಗಿಲ್ಲಿ ಎದುರಿಸೋಕೆ ಆಗ್ತಾ ಇಲ್ಲ ಅಂತ ಕಮೆಂಟ್ ಬಾಕ್ಸ್ ಆಫ್ ಮಾಡಿದ್ಯಾ? ಫ್ಯಾನ್ಸ್ ಲಿಟ್ರಲಿ ರಜತ್ ಇನ್ಸ್ಟಾ ಪೋಸ್ಟ್ಗಳನ್ನ ಗಿಲ್ಲಿ ಕಾಮೆಂಟ್ಗಳಿಂದ ಫ್ಲಡ್ ಮಾಡಿದ್ದಾರೆ. ಏನ್ ಜಗಳ ಶುರುವಾಯಿತು? ಸೀಸನ್ 11ರ ಸ್ಪರ್ಧಿಗಳಾದ ರಜತ್, ಉಗ್ರಂ ಮಂಜು, ತ್ರಿವಿಕ್ರಮ್, ಚೈತ್ರಾ ಕುಂದಾಪುರ, ಮೋಕ್ಷಿತಾ ಪೈ BBK 12ರ ಮನೆಗೆ ಗೆಸ್ಟ್ ಆಗಿ ಬಂದಾಗ ಗಿಲ್ಲಿಯೊಂದಿಗೆ ಗಟ್ಟಿಯಾದ ವಾಗ್ವಾದ ನಡೆಯಿತು. ರಜತ್ ಮತ್ತು ಉಗ್ರಂ ಮಂಜು ಗಿಲ್ಲಿಯ ಕಾಮಿಡಿಯನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ರೊಚ್ಚಿಗೆದ್ರು. ಗಿಲ್ಲಿಯು ಕ್ಷಮೆ ಕೇಳಿದ್ರು, ವಿಷಯ ಮುಗಿಯಿತು ಅನ್ನಿಸಿತು. ಆದರೆ ಮುಂದೇನು? ಗೆಸ್ಟ್ಗಳು ಗಿಲ್ಲಿಯನ್ನ ಮತ್ತೆ ಟಾರ್ಗೆಟ್ ಮಾಡೋಕೆ ಶುರು ಮಾಡಿದ್ರು. ಗಿಲ್ಲಿಯು ತನ್ನ ಸ್ಟೈಲ್ನಲ್ಲಿ ಕೌಂಟರ್ ಕೊಟ್ರು. ಇದನ್ನೇ ನೋಡಿ ಗಿಲ್ಲಿ ಫ್ಯಾನ್ಸ್ ರಜತ್ ಮೇಲೆ ಸಿಟ್ಟಾಗಿದ್ದಾರೆ. ಫಲ ಏನು? ಎಲ್ಲಿದ್ದರಲ್ಲಿ ರಜತ್ ಅವರ ಯಾವುದೇ ಪೋಸ್ಟ್ನಲ್ಲಿ ಗಿಲ್ಲಿ ಪದ ಮಾತ್ರ. ಅಂತೂ ಬೇಸತ್ತು ಕಮೆಂಟ್ ಸೆಕ್ಷನ್ ಆಫ್. ಫ್ಯಾನ್ಸ್ ಹೇಳೋದು ಇದು Gilli range, power of Gilli. Video ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಗಿಲ್ಲಿ ವರ್ಸಸ್ ರಜತ್ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ನಲ್ಲಿ ತಿಳಿಸಿ. ಇನ್ನಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ ಬೇಕಿದ್ರೆ ಚಾನಲ್ Subscribe ಮಾಡಿ, ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡೋಣ. ಧನ್ಯವಾದಗಳು.